ನಾನು ಅವತ್ತೇ ಹೋಯ್ತೀನಿ ಅಂತ ಅಂದೆ ನಿನಗೆ. ಹೋಗ್ಬಿಟ್ಟು ಕತ್ರ ಸಾಕ್ಬಿಟ್ಟು ಬಂದಿದ್ರೆ ಬಡ್ಡಿದ ಇವತ್ತು ಈ ಥರ ವನವಾಸ ಅಂತ ಪರಿಸ್ಥಿತಿ ಬರ್ತಿದ್ದಿಲ್ಲ ನಮಗೆ.
ಕಂಡಿದ್ನ ಸುಮ್ ಕುತ್ಕಲ, ಕತ್ತರಿಸ್ಬಿಡ್ತೀಯ ಕಣ, ಕತ್ತರಿಸಾಕ್ಬಿಡ್ತೀಯ ಕತ್ ನೀನು. ಏನ್ ಒಳ್ಳೆ ಚೆನ್ನಾಗ್ ಆಡ್ತೀಯ ಬಿಡು. ಕತ್ತರಿಸ್ಬಿಟ್ರೆ ಮುಗ್ದೋದದ. ಅವನು ಕತ್ತರಿಸ್ಬಿಟ್ಟು ನೀರು ಹೋಗಿ ಜೈಲು ಕುತ್ಕೊಳ್ಳಿವೆ, ಆಮೇಲೆ ಎಲ್ಲ ಸರಿ ಐತಿತ್ತ. ಸುಮ್ನಿರು ನೀನು.
ದರದ್ರ ಮುಂಡೆದು ಅದೆಲ್ಲೋಯ್ತ ಏನೋ. ಕಂಪ್ಲೇಂಟ್ ಕೊಟ್ಲ ಮದೇವ? ಕೊಟ್ಟಿನಿ, ಸುಮ್ಮನಿರು. ನೀನೇ BP ರೇಜ್ ಮಾಡ್ಕೊಂಡು ಕೊಟ್ಟಿವ್ನಿ, ಹುಡುಕ್ತೀವಿ ಅಂತ ಹೇಳೋರಕ ಸುಮ್ಕಿರು. ಬಡ್ಡೆದನ್ ಮೇಕೆ ಕಿಡ್ನಾಪ್ ಕೇಸ್ ಹಾಕ್ಸ್ಬೇಕಾಗಿತ್ತು. ಅಡ ಸುಮ್ಮನಿರು ಪಾಪ, ಅವ್ರಿಗೂ ಇರೋನೊಬ್ಬ ಮಗ. ಪಾಪ ಅಕ್ಕನ ಅಣ್ಣ ಅಷ್ಟೊಂದು ಒಳ್ಳೆಯವರು. ಆ ಒಯ್ದನ್ ಮಕ ನೋಡಿ, ಅಣ್ಣವ್ರ ಮಕ ನೋಡ್ಬೇಕು ನಾವು. ನೋಡ್ಕೊಂಡು ಕುತ್ಕೋ ಮಕ್ಕವ, ಯಾಕೆ ನೋಡವ ನಾವು ಅವ್ರ ಮಕಗಳ? ಬಡ್ಡೆ ತವಕ್ಕೆ ಹೆಂಗ್ ಬುದ್ಧಿ ಕಲ್ಸ್ಬೇಕು ಅಂತ ಗೊತ್ತಾಗಿಲ್ಲ ಮಗಂಗೆ. 3 ಲಕ್ಷ ಕೂಟ ತಗೊಂಡಿದ್ದಾರಂತ ನೋಡಿ ಈಗಲೇ.
ಓ, ಅವ್ರ ಮನೆ ದುಡ್ಡು ಅವ್ರ ಇಷ್ಟ, ಹೆಂಗಾರ್ ಮಾಡ್ತಾರೆ ಕಡ್ಲೆ. ನಿನ್ನ ಮಗಳಿಗೆ ನೀನು ಹೆಂಗ್ ಬುದ್ಧಿ ಕಲ್ಸಿದಿ? ಕಲ್ಸ್ಬೇಡ ಅಂತ ಹೇಳಿದ ನೀನು, ಕಲಿಬೇಡಿ ಒಳ್ಳೆ ಬುದ್ಧಿ ಅಂತ. ಹಂಗೆಯ ಎಲ್ಲ ಬಾ ಅವ್ವ ಅಪ್ಪ ಹೇಳ್ಕೊಡೋದು ಒಳ್ಳೆ ಬುದ್ಧಿ ಕಲೀಲಿ ಅಂತಾನೆಯ. ಇವು ಹಿಂಗ್ ದುರ್ಬುದ್ಧಿ ಕಲ್ತ್ಕೊತವೆ ಅಂತ ಯಾರು ಕಂಡಿದವರು? ಸುಮ್ಕಿರ್ಲ ಗೋವಿಂದ, ನೀನು ಏನು ಮಾತಾಡಕ್ ಹೋಗ್ಬೇಡ. ಸುಮ್ಕ ಸುಮ್ಕಿರಪ್ಪ. ಅವ್ರು ಏನಪ್ಪ ಮಾಡೋರು? ಅವ್ರು ಏನ್ ಮಾಡೋರು ಹೇಳು ಮತ್ತೆ. ಹೋಗು ಅಂತ ಹೇಳ್ಕೊಟ್ಟಿದಾರಲ್ಲ ಅವರು, ಹೇಳ್ಕೊಟ್ಟಿದಾರ, ಸುಮ್ನಿರು.
ಮಾತ್ರ ಅವಳು ಬಂದ್ಬಿಟ್ರೆ ಮತ್ತೆ ನಾನು ಕೈ ಸಿಕ್ಬಿಟ್ರೆ ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ.
ಹ್ಞೂ, ಕತ್ರಸಾಕ್ತೀನಿ ನೀನು ಸುಮ್ ಕುತ್ಕಲ್ಲ. ಉಂಕತ್ತೆ ಕೋಪ ಕುಯ್ಕೊಂಡಿದ್ದ ಮೂಗು ಮತ್ತೆ ಬಂದದ್ಲ. ಓ, ನೀನು ಒಳ್ಳೆ ಸರಿ ಬಿಡು, ಏನೋ ದುಡುಕ್ಬಿಟ್ಟು ನೀನು ಓಡೋಗಿದ್ದಲ್ಲ ನನ್ನ ಮಗನೇ. ಆಗ ನಾವು ನೀನು ಕತ್ತರ್ಸಾಕ್ಬಿಟ್ಟು ನಾನು ನಿಮ್ಮ ಅಪ್ಪನು ನಾನುವೇ ಕತ್ತರ್ಸಿದ್ವಲ್ಲ. ಸುಮ್ಮನಿರ್ಲ ಬಾಯಿ ಮುಚ್ಕೊಂಡು. ನೀನು ಯಾಕೆ ಹೋಗಿದೆ ಮತ್ತೆ ಕರ್ಕೊಂಡು ಅವ್ರ ಅವನ ಯಾಕೆ ಹೋಗಿದೆ? ಹಂಗೆ ನಿಮ್ಮಂಗೆ ಬುದ್ಧಿ ಕಲ್ತ ನಿಮ್ಮ ಮಕ್ಳುವೆ. ಆಗ ನಿಮ್ಮ ಕತ್ತರ್ಸಾಕ್ಬಿಟ್ವಾ? ಕತ್ತರ್ಸಾಕ್ಬಿಟ್ವಲ್ಲ.
SSLCಗೆ ಓಡೋಗಿದ್ದ ನಾನು, ಹೇಳ್ತೀಯಲ್ಲ ನೀನು.
SLCಗೆ ಹೋಗಿದ್ದ, PUCಗೆ ಹೋಗಿದ್ದು ಹೋಗಿದೆ ತಾನೇ? ಕೂತ್ಕೋ. ಆಗ ಎಷ್ಟು ನೋವಾಗಿತ್ತು ನಮಗೆ ಅಲ್ಲವ? ಆ ನೋವು ನೀನು ಅನ್ಭವಿಸ್ತಾ ಇದೀಯ ಅಷ್ಟೇ. ನೀನು ಕರ್ಕೊ ಓಡೋದಲ್ಲ ಅಂದ್ಬಿಟ್ಟು ಕೋಪಕ್ಕೆ ನಿನ್ನ ಎಷ್ಟು ಎಷ್ಟು ದಿನ ದೂರದಲ್ಲಿ ಮಡಗಿದೆ ನಾನು. ಇವತ್ತು ಒಂದಾಗ ತಪ್ಪಾಯ್ತಾ? ಹಂಗೆ ಸುಮ್ಕಿರತ್ತಾಗೆ, ಸಿಕ್ಕಿ ಕುದ್ರತ್ತಾಗೆ ಸುಮ್ಮ ಮದುವೆ ಮಾಡಿಬಿಟ್ಟು ಗುಟ್ನಲ್ಲಿ ಸುಮ್ಮನೆ ಇರ್ಸ್ಕೊಳ್ಳ ಸುಮ್ಕಿರತ್ತಾಗೆ.
ಅಜ್ಜಿ, ಸುಮ್ ಕುತ್ಕೊ ಕತೆ. 18 ವರ್ಷ ಆಗಿಲ್ಲ ಏನಿಲ್ಲ, ಮದುವೆ ಮಾಡ್ಬಿಡ್ತೀಯ ಕಣ.
ಲೋ, ಸುಮ್ ಕೂತ್ಕೋ. ಈಗ ಅವನೇ ಬೇಕು ಅನ್ಕೊಂಡು ಓಡೋಗಿರೋಳು ಇವಳು. ಇನ್ನೊಬ್ರು ಮದುವೆ ಮಾಡಿದ್ರು ಹೆಂಗುಟೆ ಹೋಯ್ತಾಳೆ. ಸುಮ್ಕಿರಿ. ಬಂದ್ಗಿಂದ್ರೆ ತಗೆ ನೋಡದ ಮದ್ಗಿದ್ವಿ ಆಗ್ಬಿಟ್ಟು ಬಂದ್ಬಿಟ್ರೆ ಏನು ಮಾಡಿರಿ?
ಮದುವೆ ಎಲ್ಲ ಹೆಂಗೆ ಬರಲಿ ಮನೆಗೆ ಅವಳು, ಕಾಯ್ತಾವ್ನಿ. ಬಂದ ತಕ್ಷಣ ಕತ್ತರ್ಸಾಕ್ತೀನಿ ಅವಳನ್ನ.
ಸುಮ್ನಿರಪ್ಪ. ಇದೇನು ಗೋವಿಂದ ಹಿಂಗೆ ನೀನು? ಕತ್ತರಿಸ್ತೀನಿ ಕುಯ್ತೀನಿ ಬರೀ ಇದೇ ಆಯ್ತಲ್ಲ ನಿಂದು. ಸುಮ್ಮನಿರು, ದುಡ್ಕಕ್ಕೆ ಹೋಗ್ಬೇಡ ನೀನು.
ಆ ಬಡ್ಡಿದ ಎಲ್ಲಾರು ಸಿಗಾಕಬೇಕು ನನ್ನ ಕೈಗೆ, ಆಮೇಲೆ ಇರೋದು ಅವನಿಗೆ.
ಅಯ್ಯೋ, ಸುಮ್ಮನಿರ್ಲ ತಗೆ. ನನಗೆ ತಗೆ ಹೊಟ್ಟೆ ಉರಿತಾ ಕೂತದೆ ಮುಂಡೆದು. ಒಂದು ಏನಾದ್ರು ಏನೂ ತಿಳುವಳಿಕೆ ಇಲ್ಲ. ಬಾಯ್ ಮಾಡ್ತಾಳೆ ನನಗೆ ಅಷ್ಟು ಬಿಟ್ರೆ ಏನು ಬಂದದ ಅದಕ್ಕೆ? ಎಲ್ಲೋಗಿ ಪಾಡತ್ತದವೋ ಏನೋ. ಹಾಲೆ ಹೋಗಿ 3-4 ದಿವಸ ಆಯಿತು ಹೋಗತ್ತಾಗೆ. ನನಗೆ ಬೇರೆ ಅದೇ ಒಂದು ಯತ್ನ್ಯಾಗ ಹೋಗದೆ. ಬಂದರು ಮಾತ್ರ ಅತ್ತಾಗೆ ಸುಮ್ಮನೆ ಮದುವೆ ಮಾಡೋಕ್ಕಾಯ್ತು. ಸುಮ್ಕಿರಲ್ಲ ತಗೆ, ತಲೆಗೆಡ್ಸ್ಕೊಬೇಡ್ದು ಮಗ. ಹೇಳುವೆ ಪೊಲೀಸ್ನವ್ರ ಹತ್ರ ಮಾತಾಡಿ ಮಗ.
ಹೇಳಿನಿ, ಫೋಟೋನ ಕೊಟ್ಟಿನಿ, ಅವನು ಇವಳನ್ನೂ ಹುಡುಕ್ತೀವಿ ಅಂತ ಅಂದವ್ರೆ. ಹಿಂಗೆ ಓಡೋಗರೆ ಅಂತ ಹೇಳಿಲ್ಲ, ಹಿಂಗೆ ಉಂಟೋಗೋರೆ ಅಂತ ಅಂದೀನಿ.
ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟ?
ಅವನ ಮೇಲೆ ತಾನೇ ಏನು ಕಂಪ್ಲೇಂಟ್ ಕೊಡೋನೆ ಪಾಪ. ಅಕ್ಕನವೇ ಅಣ್ಣನವೇ ಆ ಪಾಟೆ ಎತ್ಕೊಂಡು ನಿಂತಿರಲ್ಲ, ಅವ್ರಿಗೂ ಒಬ್ಬ ಮಗ ಇರೋದು. ಅದಕ್ಕೆ ಸುಮ್ಮನೆ ನೀವೇ ಸುಮ್ಕಿರಿ, ನೋಡೋದು ಸಿಕ್ಕಗಂಟ ತಲೆಗೆಡ್ಸ್ಕೊಬೇಡಿ, ಜಾಸ್ತಿ ಪ್ರಚಾರ ಮಾಡೋಕೆ ಹೋಗ್ಬೇಡಿ.
ಅಯ್ಯೋ, ಯಾರಿಗಪ್ಪ ಹೇಳಕ್ ಹೋಗಿದ್ದವು? ಯಾರಿಗೆ ಹೇಳಕ್ ಹೋಗಿದ್ದವು? ಅಕ್ಕತ್ತಾಗೆ ತಲೆ ಕೆಟ್ಟೋದಂಗೆ ಆಯ್ತದ ಇವೆಲ್ಲ ನೋಡಿದ್ರೆ ನನಗೆ.
ಸರಿ ಅಜ್ಜಿ, ನಾನು ಪೊಲೀಸ್ ಸ್ಟೇಷನ್ ಗಂಟು ಹೊರ್ಟ್ ಬರ್ತೀನಿ, ಒಂಚೂರು ವಿಚಾರಿಸ್ಕೊಂಡು.
ಉಂಕನ್ ಹೋಗು, ಅದೇನು ವಿಚಾರಿಸೋಗಪ್ಪ. ಓಲ ಗೋವಿಂದ, ನೀನು ಅಂಗಡಿ ಗಿಂಗಡಿ ತೆಗಿಯಕ್ಕಿಲ್ವಪ್ಪ? ಆಲೆ 3-4 ದಿವಸ ಆಯಿತು ನೀನು.
ನೀನು ಹಿಂಗೆ ಕುತ್ಕೊಂಡ್ರೆ ಸರಿ ಬಂದದ್ಲ? ಹೋಗು, ಅದೇನು ನಿನ್ನ ಬಂಗ ನೀನು ನೋಡೋಗು.
ನಾನು ಒಯ್ಕಿಲ್ಲ, ನಾನು ಸುಮ್ ಕೂತ್ಕೊ ನೀನು. ಯಾವ ಬದುಕು ಬಾಳು ಕಟ್ಕೊಂಡು ಏನು ಥೂ. ನಾನು ಎಷ್ಟು ಕನ್ಸ್ಕೊಂಡಿದ್ದೆ ಗೊತ್ತವ, ಹಂಗೆ ಮದುವೆ ಮಾಡ್ಬೇಕು ಹಿಂಗೆ ಮದುವೆ ಮಾಡಬೇಕು ಅಂದ್ಬಿಟ್ಟು ಅಜ್ಜಿ ಹೆಂಗೆ ಕನ್ಸ್ಕೊಂಡಿದ್ದೆ ಗೊತ್ತಾ ನಾನು? ಹಂಗೆ ಕನ್ಸ್ಕೆಲ್ಲ ತಣ್ಣೀರು ಹಚ್ಚೋಳೆ ಅವಳು ಕುಟ್ಟೇನು, ಅವಳನ್ನ ಮಗಳು ಅಂತ ಬೇರೆ ನೆನ್ಸ್ಕೋಬೇಕಾ? ಈ ಥರ ಮೋಸ ಮಾಡಿರೋಳ್ಗೆ ನನ್ನ ಪಾಲ್ಗಳು ನೆಗದು ಬಿದ್ದೋದ್ಲು ಅಂತ ತಿಳ್ಕೊಬಿಡು ಮಾತ್ರ.
ಆಯಿತು ಸುಮ್ಮನಿರ್ಲ, ಸುಮ್ಕೋಲ, ಅದೇನು ನಿನ್ನ ಬಂಗ ನೀನು ನೋಡಲ್ಲ. ಹೋಗಪ್ಪ ಹೋಗು, ಹಂಗೆ ಅಂಗಡಿ ತೆಗಿಯೋಗು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟದಲ್ಲ, ಹುಡುಕ್ತಾರೆ ಪೊಲೀಸ್ನವರು. ಹೋಗಿ ನೀನು, ನಿನ್ನ ಪಾಡ ನಿನ್ನ ಬಂಗ ನೀನು ಮಾಡಾಗು ಸುಮ್ಮನೆ.
ಏನಜ್ಜಿ ಏನು ಭಂಗ ಮಾಡನೆ, ತಲೆ ಕೆಟ್ಟೋದಂಗೆ ಆಯ್ತದೆ. ಅಂಗಡಿ ಒಳಗೆ ಕುತ್ಕೊಳಕ್ಕಾಯ್ಕಿಲ್ಲ ನನಗೆ ಗೊತ್ತಾ? ಹಂಗೂ ನೆನೆ ದಿವಸ ತೆಗಿಯೋದವನ್ಗಳಿಗೆ ಅಂತ ಹೋಗಿದೆ. ಏನೇನೋ ನೆನಪಾಯ್ತದೆ, ಏನೇನೋ ನೆನಪಾಯ್ತದೆ, ತಲೆ ಕೆಟ್ಟೋದಂಗಾಗಿ ಹಾಕ ಬಂದು ಸುಮ್ಮನೆ ಕಂಡೆ. ಏನು ಮಾಡಿ ನಮ್ಮ ಮಕ್ಕಳು ಈ ಥರ ನಮ್ಗೆ ಮೋಸ ಮಾಡ್ತವೆ ಅಂತ ನಾನು ಕಂಡಿದ್ನಾ? ಎಷ್ಟು ಆಸೆ ಆಗಿದ್ದೆ ಗೊತ್ತಾ ಅಜ್ಜಿ ನಾನು, ಎಷ್ಟು ಕನ್ಸ್ಕೊಂಡಿದ್ದೆ ಅಂತ ಅವ್ರ ಮದುವೆ ಬಗ್ಗೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂದ್ಬಿಟ್ಟು, ಚಿನ್ನ ಒಡವೆ ಮಾಡಿಸಿ ಮಡಗಬೇಕು, ಅಚ್ಚುಕಟ್ಟಾಗಿ ಮದುವೆ ಮಾಡಬೇಕು ಅಂದ್ಬಿಟ್ಟು ಅಷ್ಟು ಕನ್ಸ್ಕೊಂಡಿದ್ರು. ನನಗೆ ಇಷ್ಟು ನೋವು ಕೊಟ್ಬಿಟ್ವಲ್ಲ ಈ ಬೈಕ್ಳು. ಅವಳು ನೋಡಿದ್ರೆ ಅವಳು ಹಂಗೆ ಮೋಸ ಮಾಡ್ಬಿಟ್ಟು ನನಗೆ ಮನ್ಸಿಗೆ ನೋವು ಮಾಡಿದ್ಲು. ಇವು ನೋಡಿದ್ರೆ ಇವು ಹಿಂಗೆ ಮಾಡ್ದೋ. ಹೆಂಗೆ ಮಾಡ್ಬೇಕು ಅಜ್ಜಿ ನಾನು, ಹೆಂಗೆ ಮಾಡ್ಬೇಕು ಹೇಳು ಮತ್ತೆ?
ಆಯಿತು ಸುಮ್ಮನಿರಪ್ಪ, ಆಯಿತು ಸುಮ್ಕಿರಿ, ನೀ ಏನು ಮಾಡಿಯೇ, ಸುಮ್ಮನಿರು, ಗೊತ್ತಾಗಕ್ಕಿಲ್ಲಪ್ಪ, ಸುಮ್ಮನಿರು ಆಯಿತು.
ಯಾಕೋ ತಲೆ ನೋದಂಗೆ ಆಯ್ತದೆ, ಒಂದ್ಗಳು ಮನೆ ಕತ್ತೀನಿ.
ಹೋಗಿ ಮನೆಗೆ ಹೋಗು, ಹೊಲ ಮನೆಗೆ ಹೋಗತ್ತಾಗಿ ಕಡೆ ಮೇಲೆ ತೆಗಿವೆ ಅಂಗಡಿ ಬಕ್ಲ, ಹೋಗು.
ಅಜ್ಜಿ ನಾನು ಪೊಲೀಸ್ ಸ್ಟೇಷನ್ಗೆ ಹೊರ್ಟು ಬರ್ತೀನಿ.
ಅಪ್ಪ ವಿಚಾರಿಸು, ಆಮೇಲೆ ಒಡಗಿಡ್ದು ಬಿಟ್ಟರು ಸಿಕ್ಕ ತಕ್ಷಣ ಒಡೆಯೋದು ಬೇಡ ಬಡಿಯೋದು ಬೇಡ ಹಂಗನ್ನಪ್ಪ, ಹಂಗನ್ನುವೇ ಪರಿಚಯ ಇದ್ದವ್ರಲ್ವಾ, ಕೇಸು ಪಾಸ್ ಆಗ್ಬಿಟ್ಟಿದೆ ಹೆಂಗೆ?
ಹೇಳಿನಿ ಪಾಪ ಅವ್ರಿಗೋಸಿಯ, ನಮ್ಮ ಹುಡುಗಿನೇ ನಮ್ಮ ಅಣ್ಣನ ಮಗಳೇಯ ಅಂದ್ಬಿಟ್ಟು ಎಲ್ಲ ಹೇಳಿನಿ, ಆಯಿತು ಅಂತ ಅಂದವ್ರೆ. ಹೆಂಗೆ ಮಾಡೋದು ಅಂತ ತಲೆ ಕೆಟ್ಟೋಗೋದು, ಎಲ್ಲ ಅವಳೆ ಅಂತ ಹುಡ್ಕೋದಜ್ಜಿ ಹೋಗತ್ತಾಗೆ.
ಮುಂಡೆ ಮಗ ಹೆಂಗೆ ತಲೆಗೆಡ್ಸ್ಬಿಟ್ಟು ನಾವು ಎಣ್ಣ ಏನು ಕಂದೆಣ್ಣ ಹಂಗೆ ತಲೆಗೆಡ್ಸ್ಬಿಟ್ಟು ಕರ್ಕೊ ಹೊಂಟೋದ್ನಲ್ಲ, ಕಿತ್ತೋದ್ ನನ್ನ ಮಗ. ಇಂಥ ಬುದ್ಧಿ ಕಲಿಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದ ನನ್ನ ಮಗ. ನನ್ನ ಮಗಳು ತಲೆಗೆಡ್ಸ್ಬಿಟ್ನಲ್ಲ. ಇವೆಣ್ಣು ಒಂದು ಗಂಟೆ ಸುದ್ದಿಗೆ ಹೋಯ್ತಿತ್ತಿಲ್ಲ, ಅದೇನು ಮೋಡಿ ಮಾಡ್ಬಿಟ್ಟು ನನ್ನ ಮಗ, ಏನು ಮೋಡಿ ಮಾಡ್ಬಿಟ್ಟು ಇವೆಣ್ಣ ತಲೆಗೆಡ್ಸ್ಬಿಟ್ಟು ಇವತ್ತು ನನ್ನ ಮಗಳು ತಲೆಗೆಡ್ಸಿ ಕರ್ಕೊಂಡು ಹೋಗ್ತಾಕನಪ್ಪ. ಏನೋ ಹೆಣ್ಣು ಇಲ್ದೋದ್ರೆ ನಿದ್ದೆನೇ ಬತ್ತಿಲ್ಲ ಕಲೋ, ನನ್ನ ಜೊತೆ ಮನೆ ಕತ್ತಿತ್ತಲ್ಲ ತಪ್ಕೊಂಡು ಏನೋ ಕಳ್ಕೊಂಡಂಗೆ ಆಯ್ತದೆ. ಏನು ಮಾಡಿ ಆ ಮುಂಡೆ ಪ್ರೀತಿ ಪ್ರೇಮ ಅನ್ಕೊಂಡು ನಮ್ಮ ಪ್ರೀತಿ ಯಾವಾಗ ಅರ್ಥ ಆಗ್ಲಿಲ್ಲಪ್ಪ. ಮನೆ ಜನ ಎಲ್ಲ ಅಷ್ಟು ಇಷ್ಟಪಡ್ತಿದ್ವಲ್ಲ, ನಮ್ಮ ಪ್ರೀತಿಗೆ ಹಂಗಾರೆ ಬೆಲೆನೇ ಇಲ್ವಾ ನೋಡು. ಹೆಂಗೆ ನಮ್ಮನ್ನೆಲ್ಲರಿಗೂ ಹೆಂಗೆ ಬಿಟ್ಬಿಟ್ಟು ಹಿಂಗೆ ಹೊಂಟೋದ್ಲಲ್ಲ ಮದೇವ. ಎಷ್ಟು ದಿವ್ಸ ಹಿಂಗೆ ಕಾಯ್ಕೊಂಡು ಕುಂತಿದ್ಲು, ಹಿಂಗೆ ಮಾಡಬೇಕು ಅಂದ್ಬಿಟ್ಟು, ಹಿಂಗೆ ಮೋಸನೇ ಮಾಡಬೇಕು ನಮಗೆ ಅಂದ್ಬಿಟ್ಟು. ಅಯ್ಯೋ ಹೋಗಿ ಮದೇವ, ಮಕ್ಕಳುಗಳು ಭಾಳ ಕಷ್ಟಕಂತೆ, ಭಾಳ ಕಷ್ಟ ಕಣಪ್ಪ.
ಆಯಿತು ಸುಮ್ಮನಿರಜ್ಜಿ, ಇನ್ನೇನು ಮಾಡಿಯೇ, ಇನ್ನೇನು ಮಾಡಿ ಹೇಳು.
ಹೋಗತ್ತಾಗೆ ಮಾನ ಮರೋದಿ ಕಳೆದ್ಬಿಟ್ಲು ಕತೆ. ನಾನು ಯಾಕುಟ್ಟು ಹೇಳಿಲ್ಲ, ಜನಗಳಿಗೆ ಒಬ್ರು ಗೊತ್ತಾರ ಸಾಕು, ಪಿಸಿ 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 ಅನ್ಕೊಂಡು ಊರು ತುಂಬ ಮಾತಾಡ್ಕತ್ತಾರೆ. ಇಂಥ ವಿಷಯಗಳು ಅಂದರೆ ಹೊಸಿ ಪ್ರಚಾರ ಅದಾವಪ್ಪ. ಯಾವಳಾರೆ ಒಬ್ರು ಕಿವಿ ಬಿದ್ರೆ ಸಾಕು, ಒಬ್ರಿಗೊಬ್ರು ಒಬ್ರಿಗೊಬ್ರು ಅಂತಕಂದು ಭಾಳ ಖುಷಿ ಪಟ್ಕೋತಾರೆ, ಹಿಂಗೆ ಆಗ್ಬೇಕು ಅಂತ ಹಾರೈಸ್ಕೊತಾರೆ. ಮುಂಡೆ ಮಕ್ಳು ಆಡೋದು ಹಂಗೆಯ ಇಲ್ಲ ಆಗಿರೋದು ಹಂಗೆ ಕಣ್ ಹೋಗು. ನಿಮ್ಮ ಎಲ್ಗೋದ?
ಹೌದಾ, ನಾಟಕ ಹೋಯ್ತೇನೋ ಪಾಪ, ಬೇಜಾರು ಮಾಡ್ಕೊತಿತ್ತು.
ಇನ್ನೇನಪ್ಪ ಬೇಜಾರಾಕಿಲ್ವಾ, ಹಿಂಗೆ ಮಾಡ್ತವೆ ಮಕ್ಕಳು ಅಂತ ಕಂಡಿದ್ವಪ್ಪ. SSLCಗೆ ಇವಳು ಗಂಡಲ್ ಬೇಕಾಗಿತ್ತ ನೋಡಿ, ಯಾವ ಬುದ್ಧಿ ಕಲ್ತವಳೆ ಅಂತ ಎಲ್ಲಾರೇ ವಿಚಾರ್ಸಕ್ಕೆ ಹೇಳು ಮಗ.
ಎಲ್ಲ ತಾವು ಹೇಳಿವಿ, ಅವರು ಹುಡುಕ್ಸ್ತವ್ರೆ, ನೋಡೋದ ಸುಮ್ಕಿರು.
ಹೆಂಗೋ ಸಿಕ್ಬಿಟ್ರು ಸಾಕು ಕಣ್ ಮಾದೇವ, ಹೆಂಗಾರ ಸಿಕ್ಬಿಟ್ರು ಸಾಕು.
ಸ್ಟೇಷನ್ ಗಂಟೆ ಹೋಗ್ಬಿಟ್ಟು ಬರ್ತೀನಿ ಅಳಜ್ಜಿ ಮತ್ತೆ.
ಹೋಗ್ಬಿಟ್ಟು ವಿಚಾರಿಸ್ಕೊ ಬರೋಗು. ನೋಡಕ ನಾವು ಎಷ್ಟು ಪ್ರೀತಿನ ಸಾಕುರು ಇವು ಅರ್ಥ ಮಾಡ್ಕೊಳ್ದನಿಯ. ಯಾವರು ಎಡಂತದಲ್ಲಿ ಕೊಡೋ ಪ್ರೀತಿಗೆ ಇವಳು ಒಪ್ಕೊಂಡು ಹಿಂಗೆ ಹೊಂಟೋಗಳಲ್ಲ. ಸರಿಯಾಕ ಇವಳು ಬುದ್ಧಿ ಕಲ್ತಿರೋದು ಸರಿಯಾ ಹೇಳು. ಅಯ್ಯೋ ಸುಮ್ಕಿರವ, ಇನ್ನೇನು ಮಾಡಿಯೇ, ಅವು ಅರ್ತ್ಕೋಬೇಕು. ನಮ್ಮ ಅವ್ವ ಅಪ್ಪ ಯಾಕೆ ಕಷ್ಟಪಟ್ಟರು, ನಮ್ಮ ಮನೆಯವರೆಲ್ಲ ಎಷ್ಟು ಇಷ್ಟಪಟ್ಟರು ನಮ್ಮನ್ನ.
ಅವ್ರು ಒಪ್ಪುತ್ತಾವ ನಾವು ಮದುವೆ ಆಗಬೇಕು ಅಂತ ಅವಕ್ಕೆ ಅರ್ಥ ಆಗಬೇಕು. ನಮ್ಮ ಮನೆಯವ್ರ ಕಷ್ಟ. ಈಗ ನಮ್ಮ ಅಪ್ಪ ಹಿಂಗೆ ಅಂಗಡಿಲಿ ಎಷ್ಟೊತ್ತಿನಲ್ಲಿ ಹಿಂಗೆ ಕುಂತ್ಕೊಂಡು ಮನೆಗೆ ಸೇರಕ್ಕಿಲ್ಲ. ನಮ್ಮಪ್ಪ ಎಷ್ಟೊತ್ತಿನಲ್ಲೂ ಸಂಪಾದನೆ ಮಾಡಕ್ಕೆ ಹಂಗೆ ಬಟ್ಟಾಡ್ತಾನೆ. ಯಾರಿಗೋಸ್ಕರ ಬಟ್ಟಾಡೋನು? ನಮ್ಗಳಿಗೋಸ್ಕರ ಅಲ್ವಾ ಅನ್ನೋದನ್ನ ಅವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ದೋದಾಗ ಹಿಂಗೆ ಕಣವ ಆಗೋದು. ಸುಮ್ಮನಿರು, ಇನ್ನೇನು ಮಾಡಿ? ಕಾಲ ಮೀರೋಗದೆ ಹೋಗಿ 3-4 ದಿವಸ ಆಯಿತು. ಎಲ್ಲಿದಾವೋ ಯಾತವಿದಾವೋ, ಸದ್ಯಕ್ಕೆ ಮನೆಗೆ ಬರಲಿ ಅಂತ ಬೇಡ್ಕೊ ಅಷ್ಟೇ. ಇನ್ನೇನು ಮಾಡೋಕ್ಕಾದದು? ಇನ್ನೇನು ಮಾಡೋಕ್ಕಾದದವ? ಕಾಣೆ ಕನಕ, ಕಾಣೆ. ಈ ಥರ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ ಕನಕ. ಒಬ್ಬ ಗಂಡೈಕ್ಳು ಕೊಟ್ಲು ಮಾತಾಡ್ತಿದ್ದಿಲ್ಲ ಕನಕ. ಅದು ಯಾವ ಮಟ್ಟಕ್ಕೆ ತಲೆಗೆಡ್ಸ್ಬಿಟ್ಟ ಮುಂಡೆ ಮಗ. ಹಾಂ, ಯಾವ ಥರದಲ್ಲಿ ತಲೆಗೆಡ್ಸಿರ್ಬೇಕು ನೋಡು. ಸಾವಿತ್ರಕ್ಕನ ಪದ್ಮನ ಮಗನೇ ಮಾತಾಡ್ಸಕ್ಕೆ ಬಂದಾಗ ಒಸಿ ಉಗ್ದು ಕಳ್ಸಿದ್ಲ. ನಾನು ಹೆಂಗೋ ಬಿಡವ, ನನ್ನಂಗೆ ಹೆಣ್ಣು ಹಿಂಗೆಲ್ಲ ಗಂಡೈಕ್ಳು ಪಂಡೈಕ್ಳು ಸವಾಸಕ್ಕೆ ಹಿಂಗೆ ಹೋಯ್ಕಿಲ್ಲ ಅಂತ ನಾನು ಅನ್ಕಡೆ ಕನಕ. ಈ ಥರ ಮಾಡ್ತಾಳೆ, ಹಿಂಗೆ ಅನ್ಯಕರ ಬುದ್ಧಿ ಕಲ್ತಾಳೆ ಅಂತ ನನಗೆ ಗೊತ್ತಿತ್ತಿಲ್ಲ. ಮೋಸ ಮಾಡೋಕ್ಕೆ ಹೆಂಗಾರು ಮನ್ಸು ಬತ್ತಕ? ನಾವು ಹೆಂಗಿರ್ಬೇಕು, ಎಷ್ಟು ಲಕ್ಷಣವಾಗಿರ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ತೊಡಗಲಿಗೆ. ಈ ಥರದಲ್ಲಿ ಮಾಡಿಬಿಟ್ಟು ನಮ್ಮ ಮಾನ ಮರ್ವದಿಯ ಕಳ್ದು ಬಿಟ್ಲಕ್ಕ. ಸುಮ್ಮನಿರವ, ಇನ್ನೇನು ಮಾಡಿಯವ? ಅವು ಅರ್ತ್ಕೋಬೇಕು, ಅರ್ತ್ಕೊಂಬಾಳ್ನಿಲ್ಲ. ಬುಟಾಕತ್ತಾಗೆ ಬುಟಾಕ್ ಮಗ, ಸುಮ್ಮನಿರು ನೀನು. ಧೈರ್ಯ ತಕೊಂಡ್ ಸುಮ್ಕೆ. ನೀನೇ ಸಪ್ಕಾದ್ರೆ ಎಲ್ಲರೂ ಸಪ್ಕೈತಾರೆ. ಸುಮ್ಮನಿರ್ನೆ ಮಗ, ಇನ್ನೇನು ಮಾಡಿ ತಗೆ? ಏನೋ ಹಣೆ ಬರಿತು, ಹೋಗಳೆ, ಬತ್ತಳೆ, ಸುಮ್ಕಿರತ್ತಾಗೆ. ತಲೆಗೆಡ್ಸ್ಕೊಬೇಡ ನೀನು, ಸುಮ್ಕಿರು. ನಿದ್ ಬತ್ತಿಲ್ಲ ಕನಕ, ನಿದ್ ಬತ್ತಿಲ್ಲ. ಬೆಳಗ ಅಂದ್ರೆ ನನಗೆ ನಿದ್ ಬತ್ತಿಲ್ಲ. ಹೂ ತಪ್ಕ ಮನೆ ಕಳೋದು ನನಗೆ ನೆನ್ಸ್ಕೊಂಡ್ರೆ ನನಗೆ ಹೆಂಗಾಯ್ತದೆ ಗೊತ್ತಾ? ಏನಕ್ಕೋ ಆಪಕ್ಕೆ ಮಾತಾಡ್ಬೋದು, ಒಂದ್ಸಲ ನನ್ಗೆ ಪ್ರೀತಿ ಇಲ್ವಕ್ಕ? ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾಗ ನೆನ್ಸ್ಕೊಂಡ್ರೆ. ಅಯ್ಯೋ, ತಬ್ರು ಮಕ್ಕಳು ಮುಂಡೆ ಬಿಟ್ಟು ಹೊಂಟೋದ್ಲು. ಈ ಮಕ್ಕಳನ್ನ ಒಳ್ಳೆ ನೇರ್ಪ್ ಮಾಡಬೇಕು, ಅಚ್ಚುಕಟ್ಟಾಗಿರತ್ತ ಕೊಡಬೇಕು ಅಂತ ಹೆಂಗೆ ಆಸೆ ಆಗಿತ್ತು ಗೊತ್ತಾ ನನ್ನ ಮನ್ಸಿಗೆ. ಸುಮ್ಮನಿರವ, ಆಯಿತು, ಸುಮ್ಕಿನೆ. ಅಯ್ಯೋ, ಅವಳ ಹಣೆ ಬರಿದ್ದಂಗೆ ಆಯಿತು. ಸುಮ್ಕಿರ್ ಮಗ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.